ಎಲ್ಲ ಧಾರ್ಮಿಕ ವಿಧಿಗಳಲ್ಲಿ ನಾವು ನಡಿಬೇಕಾದಂಥ ಪ್ರಥಮ ಕಾರ್ಯ ತಮಸ್ಸನ್ನು ಹೋಗಲಾಡಿಸಿ ದೀಪವೆಂಬ ಬೆಳಕು ಮೂಡಲಿ, ದೀಪವನ್ನು ದೇವರ ರೂಪ ಎಂದು ಪೂಜಿಸಲಾಗುತ್ತೆ. ಅಂತ ಒಂದು ಅರ್ಥಪೂರ್ಣವಾದಂಥ ಕೇರ 6ನೇ ವರ್ಷದ ವಾರ್ಷಿಕೋತ್ಸವ, ಭವನ ಉದ್ಘಾಟನೆ, ಪ್ರತಿಭಾ ಪುರಸ್ಕಾರ ಎಲ್ಲ ಕಾರ್ಯಕ್ರಮಗಳನ್ನು ಜ್ಯೋತಿ ಬೆಳೆಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ, ವಿದ್ಯುಕ್ತವಾಗಿ ಚಾಲನೆ ಸನ್ಮಾನ್ಯ ಶಾಸಕರು ಹಾಗೂ ಎಲ್ಲ ಗೌರವಾನ್ವಿತ ಗಣ್ಯರಿಂದ. ಹಲವಾರು ಶಾಲೆಗಳಿಗೆ ಲೇಖನ ಸಾಮಗ್ರಿಗಳನ್ನು ವಿತರಿಸ.
ಇದೇ ಕ್ಷೇತ್ರದಲ್ಲಿ ಪತ್ರಿಕೋದ್ಯಮ ಮತ್ತು ಮಂಕುತಿಮ್ಮನ ಕಗ್ಗ ಅಂತಕ್ಕಂಥ ಒಂದು ಐತಿಹಾಸಿಕವಾದಂಥ ಗ್ರಂಥವನ್ನು ರಚನೆ ಮಾಡಿ ಈ ನಾಡಿಗೆ ಅಲ್ಲದೆ ಇಡೀ ಪ್ರಪಂಚಕ್ಕೆ ಕೊಡುಗೆ ಕೊಟ್ಟಿದ್ದಾರಂತೆ. ಅಂತಹ ಮಹಾಪುರುಷರ ಮಣ್ಣಿನಲ್ಲಿ ನಾವಿವತ್ತು ನಮ್ಮ ಸಂಪಾದಕ ಮತ್ತು ವರದಿಗಾರ ಸಂಘದ ಒಂದು ಅಡಿಗಲ್ಲನ್ನು ಮುಂದೆ ಶಾಶ್ವತವಾಗಿ ನೆಲೆಯೂರುವ ರೀತಿಯಲ್ಲಿ ಇಡ್ತಾ ಇದ್ದೇವೆ. ನಿಜಕ್ಕೂ ಕೂಡ ಈ ಪತ್ರಿಕೋದ್ಯಮಕ್ಕೆ ನಮಗೆ ಬುನಾದಿ ಹಾಕಿಕೊಟ್ಟವರು ಅಂತ ಹೇಳಿದ್ರೆ ಶ್ರೀಯುತ DVG ಅವರು, DV ಗುಂಡಪ್ಪನವರು. ಅಂದು ಅಂದರೆ ನಮಗೆ ಸ್ವಾತಂತ್ರ್ಯನೇ ಇನ್ನೂ ಬಂದಿರಲಿಲ್ಲ ಇಡೀ ದೇಶಕ್ಕೆ. 1938-37ರಲ್ಲಿ ಆಗ ಮೈಸೂರು ಸಂಸ್ಥಾನ ಇತ್ತು, ಮಹಾರಾಜರ ಆಡಳಿತ ಇದ್ದಂಥ ಸಂದರ್ಭದಲ್ಲಿ ಆಗಲೇ ಪತ್ರಿಕೋದ್ಯಮಕ್ಕೆ ಬುನಾದಿ ಹಾಕಿಕೊಟ್ರು. ಆಗ ಮೈಸೂರು ವರ್ಕಿಂಗ್ ಜರ್ನಲಿಸ್ಟ್ ಯೂನಿಯನ್ ಅಂತ ಸ್ಥಾಪನೆ ಮಾಡಿ ಆಗ ನಮಗೆ ಈ ಪತ್ರಕರ್ತರ ಒಂದು ಯಾವ ರೀತಿ ಪತ್ರಕರ್ತರು ಈ ಕಾರ್ಯನಿರ್ವಹಿಸಬೇಕು ಅಂತೇಳಿ ನಮಗೆ ಹಾಕಿಕೊಟ್ಟಂತಹ ಮಹಾನುಭಾವರು ಇದೇ ಕ್ಷೇತ್ರದಲ್ಲಿ ತಮ್ಮ ಅಮೂಲ್ಯವಾದ ಪಾದ ಸ್ಪರ್ಶೆ ಮಾಡಿ ಇವತ್ತು ನಮಗೆಲ್ಲರೂ ಕೂಡ ದಾರಿದೀಪ ಆಗಿದ್ದಾರೆ. ಅಂತ ಒಂದು ಪವಿತ್ರವಾದ ಜಾಗ ಇದು ನಮ್ಮ ಮುಳಬಾಗಿಲು ಕ್ಷೇತ್ರ. ನಿಜಕ್ಕೂ ಕೂಡ ಇವತ್ತು ಕರ್ನಾಟಕ ಸಂಪಾದಕ ಮತ್ತು ವರದಿಗಾರರ ಸಂಘ ಇಡೀ ರಾಜ್ಯಾದ್ಯಂತ ತನ್ನದೇ ಆದಂಥ ಛಾಪನ್ನು ಮೂಡಿಸಿ ಅನೇಕ ನಿಷ್ಠಾವಂತ ಪತ್ರಕರ್ತರನ್ನ ಮತ್ತು ಎಲೆ ಮರೆ ಕಾಯಲ್ಲಿ ಅಡಗಿ ಕುಳಿತಿರ್ತಕ್ಕಂಥ ಲೇಖಕರನ್ನ, ಲೇಖಕಿಯರನ್ನ ಮತ್ತು ಬರಹಗಾರರನ್ನ, ಪ್ರಗತಿಪರ ಚಿಂತಕರನ್ನ, ಪ್ರಗತಿಪರ ರೈತರನ್ನ, ಈ ರೀತಿ ಅನೇಕ ಬರವಣಿಗೆ ಇರ್ತಕ್ಕಂಥವರು ಮತ್ತು ಮಾಧ್ಯಮ, ದೃಶ್ಯ ಮಾಧ್ಯಮ ಆಗಿರ್ಬೋದು ಅಥವಾ ಮುದ್ರಣ ಮಾಧ್ಯಮ ಆಗಿರ್ಬೋದು, ಇವ್ರನ್ನೆಲ್ಲರನ್ನು ಕೂಡ ಇಡೀ ರಾಜ್ಯಾದ್ಯಂತ ನಾವು ಹೆಕ್ಕಿ ತೆಗೆಯುವಂಥ ಕೆಲಸ ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ. ನಿಜಕ್ಕೂ ಕೂಡ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಕರ್ನಾಟಕ ಸಂಪಾದಕ ಮತ್ತು ವರದಿಗಾರರ ಸಂಘ ಅಂದರೆ ತನ್ನದೇ ಆದಂಥ ಗೌರವವನ್ನು ಉಳಿಸ್ಕೊಂಡಿದೆ. ಸಂಘಟನೆಗಳು ಬೇಕಾದಷ್ಟು ಇರ್ಬೋದು, ಆದರೆ ಸಂಘವನ್ನು ಯಾವ ರೀತಿ ಒಂದು ಪ್ರಾಮಾಣಿಕ ರೀತಿಯಲ್ಲಿ ಮತ್ತು ಗೌರವಯುತವಾಗಿ ಪತ್ರಕರ್ತರ ಸಂಘಟನೆಗಳನ್ನ ಹೇಗೆ ನಡೆಸಬೇಕು ಅಂತ ಹೇಳಿ ನಾವು ನಮ್ಮ ಅನೇಕ ಹಿರಿಯರು ಈ ಬೆಂಗಳೂರಿನಲ್ಲಿರ್ತಕ್ಕಂಥ ಹಿಂದೆ ಪತ್ರಕರ್ತರಾಗಿ ಸೇವೆ ಸಲ್ಲಿಸಿ ಈಗ ನಿವೃತ್ತಿಯಾಗಿರ್ತಕ್ಕಂಥ ಅನೇಕ ಪತ್ರಕರ್ತರ ಮಾರ್ಗದರ್ಶನ ಮತ್ತು ಅವರ ಸೂಚನೆಗಳನ್ನು ಪಾಲಿಸಿಕೊಂಡು ಇವತ್ತು ಕರ್ನಾಟಕ ಸಂಪಾದಕ ಮತ್ತು ವರದಿಗಾರ ಸಂಘವನ್ನು ಅಚ್ಚುಕಟ್ಟಾಗಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮಲ್ಲಿ ಯಾವುದೇ ರೀತಿಯಲ್ಲಿ ಆ ಪತ್ರಕರ್ತರ ಸಂಘ ಈ ಪತ್ರಕರ್ತರು ಅನ್ನೋ ಒಂದು ಭೇದ ಭಾವ ಇಲ್ಲೇ ಇಲ್ಲ. ಎಲ್ಲ ಪತ್ರಕರ್ತರು ಒಂದೇ, ಎಲ್ಲ ಪತ್ರಕರ್ತರು ಸಮಾಜ ಸೇವೆಗೆ ಮೀಸಲಿರ್ತಕ್ಕಂಥ ಒಂದು ಕ್ಷೇತ್ರ. ಇದನ್ನ ಪತ್ರಿಕಾ ಸಂಘಟನೆಗಳು ಬಹಳ ಒಂದು ಸೌಹಾರ್ದ ವಾತಾವರಣದಿಂದ ಅವರು ಪಾಲಿಸಬೇಕಾಗ್ತದೆ. ಪತ್ರಕರ್ತ ಸಂಘಗಳು 2 3 ಅಂತೇಳಿ ಇಲ್ಲಿ ಲೆಕ್ಕ ಹಾಕೊಳ್ಳೋದು ಬೇಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಸಂಘ ಸಂಸ್ಥೆಗಳು ಅಂದಮೇಲೆ ನೂರಾರು ಇರ್ತವೆ. ಸಂಘ ಸಂಸ್ಥೆಗಳು 2 3 ಇದ್ದಾಗೆ ಅದರ ನೈಜತೆಯನ್ನು ಗೊತ್ತಾಗ್ತದೆ. ಪತ್ರಿಕಾ ಸಂಘಟನೆಗಳು ಒಂದೇ ಇರಬೇಕು ಅಂತೇಳಿ ಯಾರೂ ಬಯಸೋದಿಲ್ಲ. ಇವತ್ತು ದೇಶದಲ್ಲಿ ನಾನಾ ರೀತಿಯಲ್ಲಿ ಪಕ್ಷಗಳಿದ್ದಾವೆ, ನಾನಾ ರೀತಿ ಸಂಘ ಸಂಸ್ಥೆಗಳಿದ್ದಾವೆ. ಆದರೆ ಒಂದಕ್ಕೊಂದು ಹೆಚ್ಚಾಗಿ ಅಂದರೆ ಸಮಾಜ ಸೇವೆಯಲ್ಲಿ ತೊಡತಕ್ಕಂಥ ಸಂಘಟನೆಗಳನ್ನೇ ಇವತ್ತು ಎಲ್ಲರೂ ಕೂಡ ಗುರುತಿಸುವಂಥ ಕೆಲಸ ಆಗ್ತದೆ. ಆ ರೀತಿಯಲ್ಲಿ ಕರ್ನಾಟಕ ಸಂಪಾದಕ ಮತ್ತು ವರದಿಗಾರ ಸಂಘ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದೆ. ರಾಜ್ಯಾದ್ಯಂತ ಅನೇಕ ಜಿಲ್ಲೆಗಳಲ್ಲಿ ಶಾಖೆಗಳನ್ನ ಪ್ರಾರಂಭಿಸಿದೆ. ಆ ಶಾಖೆಗಳ ಮೂಲಕ ಸಮಾಜ ಸೇವೆಯನ್ನು ಗುರುತಿಸ್ತಾ ಇದ್ದೀವಿ. ಸಮಾಜದಲ್ಲಿರ್ತಕ್ಕಂಥ ಹಣ ಬರೋದಾಗ್ಬೋದು, ಬೇರೆ ಯಾವುದೇ ರೀತಿ ಅವರಿಗೆ ವರಮಾನ ಇಲ್ಲ. ಇಲ್ಲಿ ಪೀತ ಪತ್ರಿಕೋದ್ಯಮ ಕೂಡ ಇಲ್ಲ. ಇಲ್ಲಿ ಎಲ್ಲ ಪಾರದರ್ಶಕವಾಗಿದೆ, ಎಲ್ಲ ಕೂಡ ಪಾರದರ್ಶಕವಾಗಿ ಮಾಡ್ತಕ್ಕಂಥ ಚಟುವಟಿಕೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇಲ್ಲಿನ ಮಾನ್ಯ ಶಾಸಕರು ವಿಶೇಷವಾಗಿ ಪತ್ರಕರ್ತರಿಗೆ ಎಲ್ಲ ರೀತಿ ನೆರವು ಕೊಡೋದಕ್ಕೆ ಅವರು ಕಂಕಣ ತೊಟ್ಟಿದ್ದಾರೆ. ಅವ್ರನ್ನ ಬಳಸ್ಕೋಬೇಕಷ್ಟೇ ನಾವು. ನೋಡಿ, ಒಂದು ಸಮೃದ್ಧಿಯಾದಂಥ ಮನಸ್ಸು ಅವ್ರದ್ದು, ಅವ್ರ ಹೆಸರೇ ಸಮೃದ್ಧಿ, ಅವ್ರ ಮನಸ್ಸು ಇನ್ನೂ ದೊಡ್ಡ ಸಮೃದ್ಧಿ. ಹಾಗಾಗಿ ನಾವು ಯಾರಿಗೇನು ಕೊಟ್ಟರು ಸಂತೋಷ, ಯಾರಿಗೇನು ತಗೊಂಡ್ರು ಸಂತೋಷ. ನಮ್ಮ ಒಂದು ಕಿರು ಬೇಡಿಕೆ ಏನು ಅಂತ ಹೇಳಿದ್ರೆ, ಸಮೃದ್ಧಿ ಮಂಜುನಾಥ್ ಸರ್ ಅಲ್ಲಿ ವಿನಂತಿ ಮಾಡ್ಕೊಳ್ತೇವೆ, ಮನವಿ ಮಾಡ್ಕೊಳ್ತೇವೆ. ಈಗಾಗಲೇ ಮನವಿ ಪತ್ರ ಕೂಡ ಕೊಟ್ಟಿದ್ದೇವೆ. ಈ ಭಾಗದಲ್ಲಿ ಶಾಶ್ವತವಾದ ಒಂದು ನಿವೇಶನವನ್ನ ಮತ್ತೆ ಒಂದು ಕಟ್ಟಡವನ್ನ ನಮ್ಮ ಸಂಘಕ್ಕೂ ಕೂಡ ದಯಪಾಲಿಸಿದ್ರೆ ನಾವು ನಿಜಕ್ಕೂ ಕೂಡ ಚಿರಸ್ಥಾಯಿಯಾಗಿ ಉಳಿತೇವೆ. ನಿಮ್ಮ ಹೆಸರನ್ನು ನಾವು ಸದಾ ನೆನೆಸ್ಕೊಂಡು ಇಂಥವರು ನಮಗೆ ಮಾಡಿಕೊಟ್ರಪ್ಪ, ಇಂಥ ಒಂದು ಸಂಘಟನೆಗೆ ಬುನಾದಿ ಹಾಕೊಟ್ರಲ್ಲಪ್ಪ ಅಂತೇಳಿ ಎಲ್ಲರೂ ಕೂಡ ಮೆಚ್ಚುಗೆ ಸೂಚಿಸುವಂಥ ಕೆಲಸ ಈ ಮುಳಬಾಗಿಲು ಕ್ಷೇತ್ರದಿಂದ ಈ ಕೆಲಸ ಆಯಿತು ಅಂತ ಹೇಳಿದ್ರೆ ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ ಈ ರೀತಿ ಒಂದು ಆಗತ್ತೆ ಅಂತೇಳಿ ನಾನಾದರೂ ಭಾವಿಸಿ ಇವತ್ತು ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರು ತುಂಬ ತುರ್ತಾಗಿ ಕಾರ್ಯಕ್ರಮಗಳ ಬಹಳಷ್ಟು ಇದೆ ಅವ್ರದ್ದು. ನಾವೇ ಲೇಟ್ ಮಾಡಿದ್ವಿ ಅವ್ರಿಗೆ. ಅವರಲ್ಲಿ ನಮ್ಮ ಸಂಘದ ಪರವಾಗಿ ದಯಮಾಡಿ ಕ್ಷಮಾಪಣೆಯನ್ನು ಕೂಡ ಕೋರ್ತಾ, ಅವರು ನಮ್ಮನ್ನ ಒಂದು ಒಂದು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕು ಅಂತೇಳಿ, ಈ ಭಾಗದಲ್ಲಿರ್ತಕ್ಕಂಥ ಪತ್ರಕರ್ತರನ್ನ ಬಹಳ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕು ಅಂತೇಳಿ ನಾನಾದರೂ ಮನವಿ ಮಾಡಿಕೊಂಡು ನನ್ನ ಅತ್ಯಂತ ಪ್ರೀತಿಯ ಮಾತುಗಳನ್ನ ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
ಆಶಿಸ್ತಾ ಅವರಿಗೆ ಒಂದು ಪ್ರತಿಭಾ ಪುರಸ್ಕಾರ.
ಕಂಟಿನ್ಯೂ ಅದೇ ಏನು ಮಾಡೋಕ್ಕಾಗಲ್ಲ, ಮಾಡ್ಕೊಂಡಿದ್ದೀವಿ ಕಾರ್ಯಕ್ರಮಗಳೆಲ್ಲ.
ಈ ಕೆಲಸ ಕೊಟ್ಟರೆ ಹೆಂಗೆ?
ಇಲ್ಲ, ಒಳ್ಳೆ ಒಳ್ಳೆ ಕಾರ್ಯಕ್ರಮನೇ ಅಲ್ವಾ?
ಹೌದು, ಅಲ್ಲಿ ಅವ್ರಿಗೆ
ಆಯ್ತು. ನಮ್ಮದು ಒಂದು ದಿವಸ ಮೀಸಲು, ನಾವು ಅವ್ರ ಹಿಂದೆನೇ ಇರ್ತೀವಲ್ವ ನಾವು.
ಶ್ರೀ ಎಂ
ಏಯ್ ಹೊಡಿತೀರಪ್ಪ ಲ್ಯಾಟ್ರಿ ನೀವು.
ಶ್ರೀ ಎಂ
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ. ಹಲೋ ಅಣ್ಣ, ಮೊಬೈಲ್ ಸ್ವಲ್ಪ ಹಿಂದೆ ತಗೊಳ್ಳಿ.
ಶಾಲೆಗಳಿಗೆ ಸುಣ್ಣ ಬಣ್ಣವನ್ನು ಹೊಡೆದು ಲೇಖನ ಸಾಮಗ್ರಿಗಳನ್ನು ವಿತರಿಸಿರುವಂತ ಶ್ರೀಯುತ ತಾಲೂಕು ಅಧ್ಯಕ್ಷರು ಬರಬೇಕು, ದಯವಿಟ್ಟು ವೇದಿಕೆ ಬರಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ. ಆಯಾ ತಾಲೂಕು ಅಧ್ಯಕ್ಷರಿಗೆ ಸಾಂಕೇತಿಕವಾಗಿ ವಿತರಣೆ ಮಾಡಲಾಗ್ತದೆ. ಒಟ್ಟು ಕೇರ ಪತ್ರಕರ್ತರ ಸಂಘದ ಎಲ್ಲ ಪತ್ರಕರ್ತರಿಗೂ ಸನ್ಮಾನಿತ ಸಾಧಕರು ರೆಡಿಯಾಗಿರ್ಬೇಕು. ಕೋಲಾರ ಅನುಪಸ್ಥಿತಿಯಲ್ಲಿ ಹೂವಳ್ಳಿ ಕೃಷ್ಣಪ್ಪನವರು, ಪ್ರಗತಿಪರ ಚಿಂತಕರು.
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್.
ಕೊಡುಗೆಯನ್ನ
ಓಕೆ
ಮಲ್ಲಪ್ಪನಹಳ್ಳಿ ರಿಷಿ
ಓಕೆ.
ರಿದ್ವಾಶನ್
ಇಲ್ಲ ಅಂತ ಅಡ್ಡ ಮಾಡ್ತೀವಿ ಪಾಪ. ಅಲ್ಲಿ ಈವ್ನಿಂಗ್ ಒಂದು ಹಾಂ ಅವನು ಸರ್ ಒಂಚೂರು ಬೇಡ.
ಶ್ರೀನಿವಾಸಪುರ, ಮುಳುಬಾಗಿಲು, ಬಂಗಾರಪೇಟೆ, KGF, Malur ಎಲ್ಲ ಘಟಕದ ಪದಾಧಿಕಾರಿಗಳು ದಯವಿಟ್ಟು ವೇದಿಕೆ ಬರಬೇಕು. ಒಂದು ನೆನಪಿನ ಕಾಣಿಕೆಯನ್ನು ಸ್ವೀಕಾರ ಮಾಡಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ.
Okay, thank you.
ಮಂಜುಳರವರು, ಸೌಭಾಗ್ಯರ.
ಭವಿಷ್ಯ ಒಳ್ಳೆಯದಾಗಿ ರೂಪಿಸ್ಲಿ. ಭವಿಷ್ಯ ನೀವು ಮಾಡುವಂಥ ಕೆಲಸ ನಿಮ್ಮ ಮಕ್ಕಳು ಮಾಡದೇ ಇರಲಿ ಅಂತ ಒಬ್ಬ ಶಾಸಕನ ಬಯಸ್ತೀನಿ. ಒಳ್ಳೆ ಒಳ್ಳೆದ ಮಟ್ಟಕ್ಕೆ ಮಕ್ಕಳನ್ನ ವಿದ್ಯಾಭ್ಯಾಸವನ್ನು ಕೊಟ್ಟು ಇನ್ನೂ ಯಥೇಚ್ಛವಾಗಿ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆ ಒಳ್ಳೆ ಅಧಿಕಾರಿಗಳಾಗಲಿ, ಒಳ್ಳೆ ಒಳ್ಳೆ ಉದ್ಯಮಿಗಳಾಗಲಿ ಅಂತ ಈ ಸಂದರ್ಭದಲ್ಲಿ ಮನಸ್ಫೂರ್ತಿಯಾಗಿ ಬಯಸುತ್ತಾ, ಇವತ್ತೇನು ನನಗೆ ಒಂದು ಮನವಿಯನ್ನು ಕೊಟ್ಟಿದ್ರು. ಇವತ್ತು ಆಕ್ಚುಲಿ ನಾನು ಬರೋ ಪರಿಸ್ಥಿತಿ ಇರಲಿಲ್ಲ, ನನಗೆ ಪಾದಯಾತ್ರೆದ ಒಂದು ಇನ್ಚಾರ್ಜ್ ಹಾಕಿದ್ದು, ಸ್ಟೇಜ್ ಇನ್ಚಾರ್ಜ್. ರಾತ್ರಿ 2 ಗಂಟೆ ಆಯಿತು. 2 ಗಂಟೆಗೆ ಮಲ್ಕೊಬೇಕಾದ್ರೆ ಟ್ರೈ ಮಾಡಿದೆ ನಾನು. ಮೈಸೂರಲ್ಲಿ ಮಲ್ಕೊಂಡ್ರೆ ಬಹುಶಃ ನಿದ್ದೆ ಹೋಗ್ಬಿಟ್ರೆ ಬೆಳಗ್ಗೆ ಬರೋಕ್ಕಾಗುತ್ತಲ್ಲ ಅಂತ ಬೆಳಗ್ಗೆ 4 ಗಂಟೆಗೆ ಬೆಂಗಳೂರಿಗೆ ಬಂದೆ. ಈ ಕಾರ್ಯಕ್ರಮಕ್ಕೆ ಬರಬೇಕಂತ ಕರೆಕ್ಟಾಗಿ 11 ಗಂಟೆಗೆ ನಾನು ಕಾರ್ಯಕ್ರಮ ಬಂದೆ. ಇನ್ನೂ ರೆಡಿಯಾಗಿರಲಿಲ್ಲ. ಒಂದು ನನ್ನ ಒಂದು ಲೈಫಲ್ಲಿ ಒಂದು ನಾನು ಅಳವಡಿಸ್ಕೊಳ್ತಕ್ಕಂಥ ಒಂದು ವಿಧಾನವನ್ನು ನಾನು ಹೇಳ್ತೀನಿ. ಸಮಯ ಯಾರಿಗಾಗಿ ಸಿಗುವುದಿಲ್ಲ. ಸಮಯ ನಾವು ಕಟ್ಟಾಕ್ಬೇಕು. ಸಮಯನ ಯಾರು ಸಂದರ್ಭ ತಕ್ಕಂಗೆ ಯೂಸ್ ಮಾಡ್ಕೊಂತಾರೆ ಬಹುಶಃ ಮುಂದಿನ ದಿವಸದಲ್ಲಿ ದೊಡ್ಡ ವ್ಯಕ್ತಿಗಳಾಗ್ತಾರೆ. ಸಮಯ ತಕ್ಕಂಗೆ ನಾವು ನಡ್ಕೊಬೇಕಾಗ್ತದೆ. ಸಮಯನ ನಾವು ಯಾವತ್ತೂ ಕಟ್ಟಾಕ್ಲಿಕ್ಕೆ ಆಗೋದಿಲ್ಲ. ಸಮಯ ಓಡ್ತಾ ಇರ್ತದೆ, ಬಟ್ ಸಮಯ ಜೊತೆ ನಾವು ಓಡ್ಬೇಕಾಗ್ತದೆ. ಇವತ್ತೇನು ನಮ್ಮ ಮುಳಬಾಗಲ್ ತಾಲೂಕಿನ ಒಂದು ಹದ್ದೂರಿ ಕೇನಾರ್ ಸಂಘದ ನೀವೆಲ್ಲ ಕೋಲಾರ ಜಿಲ್ಲೆ ಸಮೇತವಾಗಿ ಬಂದಿದ್ದೀರಿ. ನಿಮಗೆ ಬರ್ಮಾಡಿಕೊಂಡು ನಮ್ಮ ಮುಳಬಾಗಿಲಿನ ಒಂದು ಸೊಬಗನ್ನು ನಿಮಗೆ ತೋರಿಸ್ಲಿಕ್ಕೆ ನಾವೆಲ್ಲ ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಾನು ಪದೇ ಪದೇ ನಿನ್ನೆ ಕೂಡ ಫೋನ್ ಮಾಡಿ ಕೇಳಿದ್ದೀನಿ, ಎಲ್ಲ ಜಿಲ್ಲೆಗಳಿಗಿಂತ ಎಲ್ಲ ತಾಲೂಕುಗಳಿಗಿಂತ ನಮ್ಮ ತಾಲೂಕಲ್ಲಿ ಕಮ್ಮಿ ಆಗಬಾರ್ದು, ಅದನ್ನು ಸ್ವಲ್ಪ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ ಅಂತ ಹೇಳಿದೆ. ಸೊ ಖಂಡಿತವಾಗ್ಲೂ ತುಂಬ ಸೊಗಸಾಗಿ ಈ ಕಾರ್ಯಕ್ರಮ ಮಾಡಿದ್ದಾರೆ. ಸೊ ನಾನು ಈ ಒಂದು ಕಾರ್ಯಕ್ರಮ ರೂವಾರಿಗಳಿಗೆ ನಾನು ನನ್ನ ಕಡೆಯಿಂದ ಒಂದು ವಿಶೇಷವಾಗಿ ಕೃತಜ್ಞತೆ ಸಲ್ಲಿಸಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ನಾನು ಸ್ವಲ್ಪ ಯಾವಾಗಲೂ ಸ್ವಲ್ಪ ನೇರ ಮಾತಾಡ್ತಾ ಇರ್ತೀನಿ. ಅದನ್ನು ಕೆಲವರಿಗೆ ಆಗದೆ ಇರ್ಬೋದು, ಕೆಲವರಿಗೆ ಆಗ್ಬೋದು. ಆಗದೆ ಇದ್ದರೆ ನಾನು ಏನು ಮಾಡೋಕ್ಕಾಗಲ್ಲ. ಎಲ್ರಿಗೂ ಓಲೈಸ್ಬೇಕು, ಓಲೈಸುವಂಥ ಶಕ್ತಿ ಕೂಡ ನನಗಿಲ್ಲ, ಅದಲ್ವಾ? ಸೊ ಅದರಿಂದ ನಾನು ಇತ್ತೀಚೆಗೆ ಬರ್ತಾ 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 ಏನಾಗಿದೆ ಅಂದರೆ ಈ ಯೂಟ್ಯೂಬರ್ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಯೂಟ್ಯೂಬರ್ಸ್ ಅವರು ಗೊತ್ತೂ ಇಲ್ಲ, ಗುರಿ ಇಲ್ಲ, ಉಪ್ಪಿಲ್ಲ, ಹುಳಿ ಇಲ್ಲ. ಸೊ ಮಾತಾಡಿದ್ರೆ ಎತ್ಕೊಂಡ್ಬಂದು ಇಲ್ಲಿ ಮೂತಿ ಮುಂದೆ ಇಡ್ತಾರೆ. ನೀವು ಕೇಳಿದ್ರೆ ನಾನು ಯೂಟ್ಯೂಬರು ಅಂತ ಹೇಳ್ತಾರೆ. ಅದು ಯೂಟ್ಯೂಬ್ ಅಂತಲ್ಲ, ಮುಂದೆ ಹಾಕೊಂಡ್ಬಿಟ್ಟು ಪ್ರೆಸ್ ಅಂತ ಹಾಕೊಂಡ್ಬಿಟ್ಟಿರ್ತಾರೆ. ನಾನೇ ಫಸ್ಟ್ SPಗೆ DCP Devaraj ಜೊತೆ ಫಸ್ಟ್ ನಾನೇ ಕೇಸ್ ಕೊಟ್ಟಿದ್ದು. ಈ ಒಂದು ಕಡಿವಾಣ ಹಾಕದೇ ಇದ್ರೆ ನಾನೊಂದು ಮಾತು ಹೇಳ್ತೀನಿ, ಬಾಳೆ ಹಾಕಿ, ಕಳ್ಳೆ ಗಿಡ ಹಾಕಿ, ರಾಗಿ ಹಾಕಿ, ಭತ್ತ ಹಾಕಿ, ಸೊ ಅದು ಕಳೆ ಕೀಳದೆ ಇದ್ರೆ ಬೆಳೆ ಬರಲ್ಲ ಸರಿಯಾಗಿ. ಯಾವುದೇ ರಂಗದಲ್ಲಿ ಆಗಿರ್ಬೋದು, ಕಳೆ ಕೀಳದಿದ್ರೆ ಬೆಳೆ ಬರಲ್ಲ. ನಿರಂತರವಾಗಿ ಪತ್ರಕರ್ತ ಯಾರಿರ್ತಾನೆ ಅವನಿಗೆ ನಿಜವಾಗಿರುವಂತ ಒಂದು ಸೌಜನ್ಯ ಸಿಗುದಿಲ್ಲ ಪಾಪ ಅವ್ರಿಗೆ. ಯಾರ್ಯಾರು ಈ ಹಠಾದಿಡ್ಡಿ ಓಡ್ ಬರ್ತಾರಲ್ಲ ಅವರಿಗೆ ಹೆಚ್ಚಿನ ಒಂದು ಈ ಸಮಾಜದಲ್ಲಿ ಗೌರವ ಸಿಗುದು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇದು ಏನಾಗುತ್ತೆ, ನಿಜವಾಗ್ಲೂ ಯಾರು ವರ್ಕ್ ಮಾಡ್ತಿದ್ದಾರೆ ಅವನಿಗೆ ಮಾನ್ಯತೆ ಕೊಡೋಕ್ಕಾಗೋದಿಲ್ಲ. ಯಾಕೆ ಹೇಳಿ, ಅವ್ರ ಮಧ್ಯೆ ಸೇರ್ಕೊಂಡ್ಬಿಡ್ತಾನೆ. ಸೊ ಅದರಿಂದ ಮುಂಬರುವ ದಿವಸ ನಿಮ್ಮ ಸಂಘ ಗುರುಸುವಂತ ಸಂಘ ಆಗಲಿ.
ಕೇರ ಒಂದು ರಿಜಿಸ್ಟರ್ ಯಾರಿದ್ದಾರೆ ಅವ್ರು ಗುರುಸುವಂಥ ಸಂಘ ಆಗಲಿ, ಅವರು ಮಾತ್ರ ಮಾನ್ಯತೆ ಕೊಟ್ಟರೆ ಮುಂದಿನ ದಿವಸ ಬೆಳಿಲಿಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ನನ್ನ ಒಂದು ಭಾವನೆ ಇವತ್ತು. ಯಾಕಂದ್ರೆ ನನ್ನ ಮುಳಬಾಗಲ್ ತಾಲೂಕಲ್ಲಿ ಕೂಡ ಜಾಸ್ತಿ ಆಗಿದ್ದಾರೆ. ಮುಳಬಾಗಲ್ ತಾಲೂಕಲ್ಲಿ ಅವ್ರು ಏನು ಹೇಳ್ತಾರೆ, ಯಾವುದೋ ಒಂದು ಆಫೀಸ್ಗೆ ಹೋಗೋದು, ಮೈಕ್ ಇಟ್ಕೊಂಡು ಹೋಗೋದು, ನನ್ನ ಪ್ರೆಸ್ ಅಂತ ಹೇಳೋದು, ಅವ್ರನ್ನ ಬೆದರಿಸೋದು. ಇದು ಏನಂದ್ರೆ ಪರಂಪರೆ ವೃತ್ತಿ ಆಗ್ಬಿಟ್ಟಿದೆ ಇವತ್ತು. ಏನು ಇವತ್ತು ನಾನು ಹೇಳ್ತೀನಿ, ತಪ್ಪು ತಿಳ್ಕೊಂಬೇಡಿ. ಇದು ಸಮಾಜವನ್ನ ಕಟ್ಟಾಕುವಂಥ ಕೆಲಸವನ್ನು ನಾವು ಏನ್ ಮಾಡ್ತೀವಿ, ಸಮಾಜನ ಉದ್ಧಾರ ಮಾಡ್ತಕ್ಕಂಥ ಕೆಲಸವನ್ನು ನಾವು ಏನ್ ಮಾಡ್ತೀವಿ, ಅದು ಎರಡಿದೆ. ಒಂದು ಅದನ್ನ ದುರುಪಯೋಗ ಪಡಿಸ್ಕೊಬೋದು, ಇಲ್ಲಿ ಉಪಯೋಗ ಪಡಿಸ್ಕೊಬೋದು. ಇತ್ತೀಚೆಗೆ ಕೆಲವರು ಮಾಡ್ತಕ್ಕಂಥ ಕೆಲಸ ಎಲ್ರಿಗೂ ಕೆಟ್ಟ ಬರ್ತಕ್ಕಂಥ ಸಾಧ್ಯವನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ, ಕೆಲವು ನೋಡ್ತಾ ಇದ್ದೀವಿ. ಇನ್ನು ನಾನು ಯಾವುದೋ ಒಂದು ಮೊನ್ನೆ ಆಫೀಸ್ಗೆ ಹೋಗಿದ್ದಾರೆ, ಒಂದು ಹೇಳೋದು ಬೇಡ, ಒಂದು ಆಫೀಸ್ಗೆ ಹೋಗಿದ್ದಾರೆ, CDP ಆಫೀಸ್ಗೆ ಹೋಗಿದ್ದಾರೆ. ಆ CDP ಅವ್ರು ನಮ್ಮ ಆಫೀಸಲ್ಲಿ ಫೋನ್ ಮಾಡಿ, ಸರ್ ಯಾರೋ ಪ್ರಸನ್ನ ಬಂದು ಬೆದರಿಸ್ತವ್ರೆ, ಫೋನ್ ಕೊಡು ಅಂತಂದ್ರೆ ಫೋನ್ ತಗೊಂತ ಇಲ್ಲ. ವಿಡಿಯೋ ಕಳ್ಸು ಅಂತಂದ್ರೆ ವಿಡಿಯೋ ಕಳ್ಸಿದ್ರು. ಅವ್ರಿಗೆ ಏನೂ ಇಲ್ಲ, ಅವ್ರು ಯಾವುದೇ ರೀತಿ ಏನೂ ಇಲ್ಲ, ಡಿಮ್ಯಾಂಡ್ ಡಿಮ್ಯಾಂಡ್. ಈ ಥರ ಒಂದು ರಂಗಕ್ಕೆ ಕೆಟ್ಟಷ್ಟು ಬರ್ತಕ್ಕಂಥ ಕೆಲವರು ಉದ್ದೇಶದಿಂದ ಮಾಡ್ತಕ್ಕಂಥ ಕೆಲಸಕ್ಕೆ ಎಲ್ರಿಗೂ ಕೆಟ್ಟಷ್ಟು ಬರ್ತಕ್ಕಂಥ ಅವಕಾಶ ಈ ಒಂದು ಸಂಘಕ್ಕೆ, ಒಂದು ರಂಗಕ್ಕಿದೆ. ದಯವಿಟ್ಟು ಸಂಘದಲ್ಲಿ ಗುರುಸಿ, ಈ ಸಂಘದಲ್ಲಿ ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಮಾತ್ರ ಮಾನ ಸಿಗ್ಲಿ. ಸೊ ಬೇರೆಯವರಿಗೆಲ್ಲ ಕೆಲವು ಜನ, ಕೆಲವು ಶಾಸಕರು ಮಾಡ್ತಕ್ಕಂಥ ಕೆಲಸ ಏನ್ ಗೊತ್ತಾ, ಎಲ್ರಿಗೂ ಒಂಥರ ತೋರಿಸ್ಬಿಡೋದು, ಎಲ್ಲರೂ ಒಂದೇ ತೂಕದಲ್ಲಿ ಹಾಕಿ ಒಂದೇ ತಕ್ಕಲ್ಲಿ ಹಾಕಿ ತೋರಿಸ್ಬಿಡೋದು. ಎಲ್ಲರೂ ಒಂದೇ ತಕ್ಕಲ್ಲಿ ತೂಕ ಹಾಕ್ಬಿಟ್ರೆ ಒಂದು ಮಾನ್ಯತೆ ಸಿಗ್ತದೆ, ಯಾರಿಗೆ ಏನು ಗೌರವ ಕೊಡಬೇಕು ಗೊತ್ತಾಗೋದಿಲ್ಲ. ಸೊ ಅದರಿಂದ ಇವತ್ತೇನು ನನಗೆ ಮನವಿಯನ್ನು ಕೊಟ್ಟಿದ್ದೀರಿ, ನೆಕ್ಸ್ಟ್ ಮಂತಲ್ಲೇ ಒಂದು ಜಾಗವನ್ನು ನಾನು ಅಲಾಟ್ ಮಾಡ್ತಾ ಇದ್ದೀನಿ, ನಿವೇಶನವನ್ನು ಅಲಾಟ್ ಮಾಡ್ತಾ ಇದ್ದೀನಿ. ಆ ಜಾಗದಲ್ಲಿ ನನ್ನ ಅನುದಾನದಲ್ಲಿ 15 ಲಕ್ಷ ರೂಪಾಯಿ ಅನುದಾನದಲ್ಲಿ ಇನ್ನೂ ಸಾಕಷ್ಟು ಜನ ನನ್ನ ಡಿಪಾರ್ಟ್ಮೆಂಟಿಂದ ಎಲ್ಲ ಕರೆದು ಒಂದು 2 ಪೋರ್ಷನ್ನ ಬಿಲ್ಡಿಂಗ್ನ ಕಟ್ಟಿ, ಅದರಲ್ಲಿ ಎಲ್ಲ ಒಂದು ಪತ್ರಕರ್ತರ ಸಂಘಕ್ಕೂ ಒಂದು ಭವನ ಅಂತ ಕಟ್ಟಿ, ಅದರಲ್ಲಿ ನಿಮಗೆ ಜಾಗವನ್ನು ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ನಾನು ವ್ಯವಸ್ಥೆಯನ್ನು ಸಿರಸಾಬಾಗಿ ಕೆಲಸನ ಮಾಡ್ತೀನಿ. ನಾನು ಹೇಳೋಗಂಥ ಮನುಷ್ಯಲ್ಲ, ಹೇಳೋದ್ಮೇಲೆ ಮಾಡೋ ಅಂಥ ಮನುಷ್ಯ. ಹೇಳೋದ್ಮೇಲೆ ಮತ್ತೆ ನಾನು ಮಾಡದೇ ಇದ್ರೆ ನಿಮ್ಮ ಪ್ರೋಗ್ರಾಮ್ಗೆ ಯಾವತ್ತೂ ಬರೋಕ್ಕೋಗಲ್ಲ, ಯಾಕಂದ್ರೆ ನನ್ನ ನಾಚಿಕೆ ಬರಲ್ಲ, ಮಾತು ಕೊಟ್ಟಿದ್ದಲ್ಲ, ಈ ಮಾತು ತಪ್ಪಿದ್ದೀನಿ ಅಂತ. ಸೊ ಅದರಿಂದ ಇಡೀ ನಿಮ್ಮ ಕುಟುಂಬಗಳಿಗೆ ಒಳ್ಳೇದಾಗಲಿ. ಮತ್ತೊಮ್ಮೆ ಮತ್ತೊಮ್ಮೆ ನಾನು ಬಯಸ್ತಾ ಇದ್ದೀನಿ. ನಾನು ಎಲ್ಲೇ ಹೋಗಲಿ, ಮೊನ್ನೆ ಕೂಡ ನಿರಂತರ ಪತ್ರಕರ್ತರ ಸಂಘಕ್ಕೆ ಹೋದೆ, ಮೊನ್ನೆ ಪತ್ರಕರ್ತ ಭವನದ ಸಂಘ ಮಾಡಿದ್ರು ಹೋದೆ. ಎಲ್ಲ ಮಕ್ಕಳಿಗೂ ನನ್ನ ಕಡೆಯಿಂದ ಸುಮಾರು ಮಕ್ಕಳಿಗೆ ನಾನು ಒಂದು ಇದು ಕೊಟ್ಟೆ, ಒಂದು ಅಮೌಂಟ್ ಕೊಟ್ಟೆ, ಹೇಳ್ಬೇಡ ಅನುದಾನವನ್ನು ಕೊಟ್ಟೆ ಅವ್ರಿಗೆ. ಸೊ ಈ ಶಾಸಕರಂದ್ರೆ ಬರೀ ಅನುದಾನ ಬರ್ತದೆ ಅವರು, ಹೌದಲ್ವಾ? ಪ್ರತಿಭಾ ಪುರಸ್ಕಾರ ಕೊಟ್ಟೆ ನಾನು, ಹೌದಲ್ವಾ? ಸೊ ನಾನು ಕೂಡ ಮೊನ್ನೆ ನನ್ನೇ ಫೋನ್ ಮಾಡಿ ಹೇಳಿದೆ, ಆ ಮಕ್ಕಳು ಬೇರೆ ಅಲ್ಲ, ಈ ಮಕ್ಕಳು ಬೇರೆ ಅಲ್ಲ, ನಾನು ಅಮೌಂಟ್ ಕಳಿಸ್ಕೊಡ್ತಾ ಇದ್ದೀನಿ, ಮನೆ ಹತ್ರ ಹೋಗಿ, ನಾನು ಬರೋಕ್ಕಾಗ್ತಾ ಇಲ್ಲ, ಎಲ್ಲ ಮಕ್ಕಳಿಗೂ ಒಂದು ಪುರಸ್ಕಾರ ಕೊಡಿ, ನಮ್ಗೆ ಆ ಒಂದು ಕಣ್ಣು ಈ ಒಂದು ಕಣ್ಣು ನಾವು ಬೇರೆ ಮಾಡ್ಸೋಕ್ಕಾಗೋದಿಲ್ಲ, ನಿಮ್ಮ ಮಕ್ಕಳು ಕೂಡ ಕೊಡಿ ಅಂತಂದೆ. ನಾನು ಯಾಕೆ ಎಲ್ಲ ಕಡೆ ಮಕ್ಕಳಿಗೆ ನೀವು ಪ್ರಾಧಾನ್ಯತೆ ಕೊಡ್ತೀನಿ ಅಂತಂದ್ರೆ, ಬಹುಶಃ ನನ್ನ ಜೀವನದಲ್ಲೇ ಕೆಲವು ಘಟನೆ ನಡೆದಿದ್ದೇವೆ, ನಮಗೂ ಕೂಡ ಫೀಸ್ ಕಟ್ಟೋ ಶಕ್ತಿ ಇರಲಿಲ್ಲ.
ನಾವು ಕೂಡ ಕೂಲಿ ಮಾಡಿ ಬಂದಿರತಕ್ಕಂಥ ವ್ಯಕ್ತಿಗಳು. ಬಹುಶಃ ಅದು ಬಂದಾಗ ಅದು ಎಷ್ಟು ಸಂತೋಷ ಆಗುತ್ತೆ ಅಂತ ನಮ್ಮೊಬ್ಬನಿಗೆ ಗೊತ್ತಿದೆ. ಅದು ಅದು ಪಡೆದಿದ್ದವನಿಗೆ ಆ ಕಷ್ಟ ಗೊತ್ತಿರುತ್ತೆ, ಆ ಕಷ್ಟದ ಬೆಲೆ ಏನಂತ. ಸೊ ಅದರಿಂದ ನಾನೆಲ್ಲೇ ಹೋಗ್ಲಿ ಶೈಕ್ಷಣಿಕ ಕ್ಷೇತ್ರಕ್ಕೆ ಒತ್ತು ಕೊಡ್ತೀನಿ, ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡ್ತೀನಿ. ಇವತ್ತು ಡಿಗ್ರಿ ಕಾಲೇಜಲ್ಲಿ ಒಂದು ಮಾತು ಹೇಳ್ತೀನಿ, ನಾನು ಅಧ್ಯಕ್ಷನಾಗಿಂತ ಮುಂಚೆ, ಶಾಸಕರಾಗಿಂತ ಮುಂಚೆ ನಮ್ಮ ಡಿಗ್ರಿ ಕಾಲೇಜಲ್ಲಿ ಬರೀ 6 ಕೋರ್ಸ್ ಮಾತ್ರ ಇತ್ತು. ಇವತ್ತು 8 ಕೋರ್ಸ್ ಆಗಿದೆ, 8 ಬಾಲ 14 ಕೋರ್ಸ್ ಆಗಿದೆ. 1400 ಜನ ಮಕ್ಕಳಿದ್ರು ಗೌರ್ಮೆಂಟ್ ಕಾಲೇಜಲ್ಲಿ. ಇವತ್ತು we are number 1, 2612 ಜನ ಮಕ್ಕಳಿದ್ದಾರೆ ನಾವು. ಯಾಕೆಂದ್ರೆ ನಾವು ಬೆಳೆಸ್ಬೇಕು, ಖಾಸಗಿ ಶಾಲೆಗಳು ಬೆಳೆಸೋರು ನಾವಲ್ಲ, ಅವ್ರು ಬೆಳೆಸ್ಕೊಂತಾರೆ. ಹರಿಯತಕ್ಕ ನೀರನ್ನ ಅದು ಹರ್ಕೊಂಡು ಹೋಗ್ತಾ ಇರ್ತದೆ, ನಿಂತಿರ್ತಕ್ಕಂಥ ನೀರನ್ನ ನಾವು ಹರಿಸ್ಬೇಕಾಗುತ್ತೆ. ಸೊ ಅದರಿಂದ ಏನು ಯಾವ ಒಂದು ಭರವಸೆ ಇಟ್ಟು ಶಾಸಕನಾಗಿ ಮಾಡಿದರೆ ಆ ಶಾಸಕ ಸ್ಥಾನ ಉಳಿಸ್ಕೊಳ್ಳೋಕೆ ಶತ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ, ಒಂದು ಕರ್ನಾಟಕ ಸಂಪಾದಕರ ವರದಿಗಾರರ ಸಂಘದ ಒಂದು ಕುಟುಂಬದಲ್ಲಿ ನಾನು ಒಬ್ಬ ಸದಸ್ಯನಾಗಿ ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ, ಕಷ್ಟ ಬರಲಿ, ಸುಖ ಬರಲಿ, ನೋವು ಬರಲಿ, ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟು ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದಿಸ್ತಾ, ನನಗಿನ್ನೂ 7 ಕಾರ್ಯಕ್ರಮಗಳಿದೆ, ಅದಕ್ಕೆ ನಾನು ಇಲ್ಲಿಂದ ಹೋಗ್ಬೇಕಾಗುತ್ತೆ, ನನ್ನೆಲ್ಲ ನಾಯಕರು ಹೋಗ್ಬೇಕಾಗುತ್ತೆ. ಸೊ ಅದರಿಂದ ನನ್ನನ್ನು ಬರಮಾಡಿಕೊಂಡು ಈ ಕಾರ್ಯಕ್ರಮನ ಇಷ್ಟು ಸೊಗಸಾಗಿ ಪ್ರಚೋದನೆ ಮಾಡಿಕೊಂಡು ಎಲ್ಲ ನಿಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಈ ಮನವಿಯನ್ನು ಸ್ವೀಕಾರ ಮಾಡಿ ನೆಕ್ಸ್ಟ್ ಮಂತಲ್ಲೇ ಒಂದು CA site allot ಮಾಡ್ತಾ ಇದ್ದೀನಿ. ಆ CA ಸೈಟಲ್ಲಿ ಈ ಒಂದು ಅನುದಾನದಲ್ಲಿ, ನನ್ನ ಅನುದಾನದಲ್ಲಿ ಒಂದು 15 ಲಕ್ಷ ರೂಪಾಯಲ್ಲಿ ಮತ್ತು ಇನ್ನೂ ಜಾಸ್ತಿ ಆದ್ರೆ ನನ್ನ ಒಂದು ದುಡ್ಡಲ್ಲಿ ಸೊ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಒಂದು ಕಂಡೀಷನ್ ಅಂತಂದ್ರೆ, ಮಾಡಿದ್ರೆ ಒಬ್ಬರೇ ಮಾಡ್ಬೇಕು, ಪೆಟ್ಟಲ್ಲ, ಇವ್ರು ಪೆಟ್ಕೊಡೋದು. ಸೊ ಏನಾಗುತ್ತೆ ಅಂದ್ರೆ, ಈ ಹೋದ್ರೆ ನಮ್ದು ತುಂಬಾ ಬುಕ್ಸ್ ಆಗ್ಬಿಡ್ತದೆ. ಅಯ್ಯಯ್ಯ, ಇಲ್ಲದ ಯಾರು ಬೇಕಾದ್ರೂ ಬಂದು ಬೆಳಾಕೊಂಡು ಹೋಗ್ಬೋದು ಇಲ್ಲಿ, ಆಯ್ತಲ್ವಾ? ಸೊ ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕಾದ್ರೆ ನಾವು ನಮ್ಮ ವ್ಯಕ್ತಿತ್ವವನ್ನ ಕರೆಕ್ಟಾಗಿ ಇಟ್ಕೊಬೇಕು ಅಂತ ಹೇಳ್ತಾ, ವ್ಯಕ್ತಿ ಚೆನ್ನಾಗಿದ್ದಾನೋ ಇಲ್ಲ ಅಂತ ಗೊತ್ತಾಗೋದು ನಮ್ಮ ವ್ಯಕ್ತಿತ್ವ. ಸೊ ಈ ವ್ಯಕ್ತಿತ್ವನ ಚೆನ್ನಾಗಿ ಇಟ್ಕೊಳ್ಬೇಕು ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ನನ್ನ ನಮಸ್ಕಾರ ಸಲ್ಲಿಸ್ತಾ, ಖಂಡಿತವಾಗ್ಲೂ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.